ಎಲ್ಲಿ ಎಲ್ಲಿ ಬಾಕ್ಸು?
ಹುಡುಕ್ತಾ ಇದ್ದೇವೆ ಜಯಮ್ಮ, ಸಿಗ್ತಾ ಇಲ್ಲ. ಸಿಕ್ತಿದ್ದಾಗೆ ತಂದಿನ ಕೊಟ್ಟು ಬಿಡ್ತೀವಿ.
ಬ್ಲೇಡು ಡ್ರಮ್ ಉಳ್ಸೋ, ಈ ನನ್ ಮಕ್ಕಳು ನೇಣು ಹೋಗಿ.
ಜಯ, ಜಯ ಜೋಸೆಫ್ ಕಿಲಿಂಗ್ಟನ್, ಒಂದ್ ನಿಮಿಷ ಬರ್ತೀರಾ?
ಎಸ್ ಮತ್ತೆ
ಫೀಸ್ಟ್ ಇದೆ, ತುಂಬಾ ಚೆನ್ನಾಗಿರುತ್ತೆ, ಬನ್ನಿ ಹೋಗೋಣ.
ನೀವು ಹೋಗಿ, ನಾನ್ ನಿಮ್ ಹಿಂದೆನೆ ಬರ್ತೀನಿ.
ಬೇಡ ಬೇಡ, ನಮ್ ಜೊತೆಗೆ ಬನ್ನಿ, you will enjoy it.
Okay okay, ಬಂದೆ.
ಹ್ಮ್ ಸಿಸ್ಟರ್,
ಈ ಮದರು ಜಾಮೂನೊಳಗೆ ಕರೆ ನೊಣ ಬಿದ್ದಂಗ್ ಬತ್ತಾಳಲ್ಲ. ಇವತ್ತು ನೀವು ಆ ಬಾಕ್ಸ್ ನ ಹುಡುಕಿಟ್ಟಿರ್ಬೇಕು, ನಾನು ಭಜನೆ ಮಾಡಕ್ ಹೋಗ್ತೀನಿ.
ಫೀಸ್ಟ್ಗೆಲ್ಲ ಅರೇಂಜ್ ಆಗಿದೆ ಅಲ್ವಾ? ಬಂದ್ರು, ಬನ್ನಿ ಹೋಗೋಣ.
ಬ್ಲೇಡ್ ಅಣ್ಣ, ನೀನು ಭಜನೆ ಮಾಡಕ್ ಹೋಗಪ್ಪ, ಹೋಗು ಜಲ್ದಿ.
ಮಾಡ್ತಾನೆ ಇರು, ಬರ್ಬೇಡ. ಮದರ್, ದೇವ್ರು ಬಂದಾಗ ಬಂದು ನಮ್ಮನ್ನ ಕಾಪಾಡ್ಬಿಟ್ರಿ. ಇವ್ರ ಕೈಯಲ್ಲಿ ಭಜನೆ ಮಾಡಿಸ್ತಾನೆ ಇರಿ. ಏ, ಯಾಕೋ ಅಳ್ತಾ ಇದ್ಯಾ?
ಆದಷ್ಟು ಬಿಡಬಾರ್ದು ಅಂತ ನಾನು ಅದಕ್ಕೆ ಅವತ್ತಿಂದ ಹೇಳ್ತಾ ಇರೋದು.
ಆ ಬಾಕ್ಸ್ ಸಿಕ್ಲಿಲ್ಲ ಅಂದ್ರೆ ಜಯಮ್ಮ ನಮ್ಮನ್ನ ಪೀಸ್ ಪೀಸ್ ಮಾಡಿ ನಮ್ ತಲೆನ ಕೊರಿಯರ್ ಮಾಡ್ಬಿಡ್ತಾಳ ಅಷ್ಟೇ.
ಇವ್ನು ಯಾವನ ಇವನು? ಹಾಗೆಲ್ಲ ಹೇಳ್ಬೇಡ ಕಣ, ಅವನು ಆಲ್ರೆಡಿ ಅಳ್ತಾ ಇದ್ದಾನೆ ನೋಡು.
ಏ ವಾಚ್ಮನ್, ಏನ್ ಡ್ಯೂಟಿ ಮಾಡ್ತೀಯ ನೀನು? ಸ್ವಲ್ಪ ಆದ್ರೂ ಜವಾಬ್ದಾರಿ ಬೇಡ ನಿನ್ಗೆ?
ಎಷ್ಟು ಹೊಡೆದ್ರು ಮತ್ತೆ ಮತ್ತೆ ಬರ್ತಾ ಇದೆ ಸರ್.
Go go go.
ಯಾರಾದ್ರೂ ರಾಣಿ ನೋಡಿದ್ರೆ ನಾವಿಲ್ಲಿದ್ದೀವಿ ಅಂತ ಎಲ್ರಿಗೂ ಗೊತ್ತಾಗ್ಬಿಡುತ್ತೆ.
ಅದಕ್ಕೆ ರಾಣಿನ ನಮ್ ರೂಮಲ್ಲಿ ಇಟ್ಕೊಂಡ್ಬಿಡಣ.
ಕರೆಕ್ಟ್. ರಾಣಿ, ಹೇಗಾದ್ರೂ ಆ ಡಾಕ್ಟರ್ನ ಪಟಾಯಿಸ್ಬಿಡು, ಬುಟ್ಟಿ ಹಾಕೊಂಡ್ಬಿಡು, ನೀನೊಬ್ಬರಿಂದನೇ ಸಾಧ್ಯ.
ಪಾಪ ಹೆಂಗ್ ಹೊಡಿತಾವನೆ.
ಡಾಕ್ಟರ್, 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 ಯಾವುದೇ ಅನಿಮಲ್ಸ್ಗೂ ಹೊಡಿಬಾರ್ದು. What is sweet, what is sweet. ನನಗೆ ಪೆಟ್ ಅನಿಮಲ್ಸ್ ಅಂದ್ರೆ ಬಹಳ ಇಷ್ಟ.
ಓ, ನಿನ್ಗೊಂದು ಪೆಟ್ ನಾಯಿ ಮರಿ ಕೊಡಿಸ್ಲಾ?
ಬೇಡ, ನನ್ಗೆ ಮುದ್ದು ರಾಣಿ ಮರಿ ಸಾಕು.
ಕತ್ತೆ?
ಕತ್ತೆನ ಕತ್ತೆ ಅನ್ಬಾರ್ದು, ರಾಣಿ ಅನ್ಬೇಕು. ಅದ್ ಬೇಜಾರ್ ಮಾಡ್ಕೊಳ್ಳುತ್ತೆ.
ವಾಚ್ಮನ್ ಸರ್, ನ್ಯಾನ್ಸಿಗೆ ರಾಣಿ ಬೇಕಂತೆ, ಕೊಟ್ಬಿಡು.
ಕೊಡಿ ಕೊಡಿ.
ಬಿದ್ದ.
ಡಾಕ್ಟರ್, ಒಂದ್ ಮುತ್ತು ಕೊಡ್ತೀರಾ? ನನ್ಗಲ್ಲ, ರಾಣಿಗೆ.
ಓ
ಅಯ್ಯೋ ಡಾಕ್ಟರ್, ಮುಖ ಇಲ್ಲಿದೆ.
ಓ
ಕೊಡಿ.
How sweet.
ಬಿದ್ದ.
Thank you, thank you.
Doctor.
Oh mother.
ಹಗಲು ರಾತ್ರಿ ಇಡೀ ಮಂಗಳೂರು ಹುಡುಕಿದ್ದಾಯ್ತು,
ಎಲ್ಲೂ ಸಿಗ್ಲಿಲ್ಲ. ಬಿಸ್ಕೆಟ್ ಕೊಡೋ. ತಗೊಳ್ಳಿ ಬಾಸ್. ನೀ ಸುಮ್ಮನೆ, ನನಗೆ ಬೇಕು.
Good morning sister.
Good morning.
ಸ್ವಲ್ಪ ತಡ್ಕೊಳ್ಳಿ ಸಿಸ್ಟರ್.
ಏನವ್ವ ಆಫ್ಸೆಟ್ ಎಲ್ಲ ನೋಡ್ತಾ ಇದೀಯಾ?
ಏಯ್, honesty is the best policy.
Honesty is the best policy.
Best policy. ಹಾ, ಸುಮ್ಮನಿರಿ.
ಏನ್ರು ನೀವು?
ಇನ್ನೆಲ್ಲಿಗೆ ಹೋಗೋದು?
ಇದು ಲೇಡೀಸ್ ಬಾತ್ರೂಮ್.
ಯಾವ ರೂಮ್? ಅವನು ಅರ್ಜೆಂಟ್ ಇಳಿಸ್ಬೇಕಂತೆ ನೋಡಲಿ.
ನೀವು ಮೊದ್ಲು ಹೋಗಿ ಪ್ಲೀಸ್.
ಅಯ್ಯಪ್ಪ, ತಡ್ಕೊಳಕ್ ಆಯ್ತಾ ಇಲ್ಲ ಕಣಪ್ಪ. ಅಯ್ಯಪ್ಪ ಯಪ್ಪ, ದೇವ್ರ ದಯಿಂದ ಪೈಪ್ ಇಲ್ಲೇ ಐತಿ, ಇಲ್ಲೇ ಕುತ್ಕೊಂಡ್ಬಿಡ್ತೀನಿ.
ಏಯ್ ಕೋಮಿ,
ಅಯ್ಯಯ್ಯೋ, ಏಯ್ ಏನು ಮಾಡ್ಕೊಂಬಿಟ್ಟೇನೋ?
ಅಯ್ಯೋ ಇಲ್ಲಣ್ಣ, ಯಪ್ಪ ತುಂಬಾ ಅರ್ಜೆಂಟ್ ಅಣ್ಣ, ಮುಂದಕ್ಕೆ ನಡಿಯಕ್ಕಾಗಲ್ಲ.
ಎದ್ದಳು ಎದ್ದಳು, ನಿಲ್ಲಿಸ್ಬಿಟ್ಟಿಯಾ? ಇಲ್ಲೆಲ್ಲ ಲೇಡೀಸ್ ಇದೆ, ಎದ್ದಳು ಎದ್ದಳು.
ಯಪ್ಪ ಎಳಿಬೇಡ್ರಣ್ಣ, ಮೆಲ್ಲಿಗೆ.
ಚಪ್ಪಲ್ ಎಲ್ಲ ಕಡೆ ಕೈ ಹಾಕೊಂಡು.
ಅಯ್ಯೋ ಅಲ್ಲೇ ಹೊಡಿತಿದ್ಯಾ?
ಓ ಹಾಯ್, ಇದೇನು ನನ್ನ ಕ್ವಾರ್ಟರ್ಸ್ ಕಡೆ ಬಂದ್ಬಿಟ್ಟಿದ್ದೀರಾ? Hi Nancy.
ಇದು ನಿಮ್ ಕ್ವಾರ್ಟರ್ಸಾ?
Yes yes,
ನಿಮ್ಮಿಂದ ಒಂದು ಹೆಲ್ಪ್ ಆಗ್ಬೇಕಾಗಿತ್ತು.
come come, ಬನ್ನಿ ಬನ್ನಿ ಬನ್ನಿ.
ಡಾಕ್ಟರ್, ಎಲ್ಲಿದೆ ಬಾತ್ರೂಮು?
ಓ ಬಾತ್ರೂಮ್, ಬಾತ್ರೂಮ್ ಅಲ್ಲಿದೆ.
ಹೋಗಿ ಸಿಸ್ಟರ್, ಅಲ್ಲಿದೆ. ಎಲ್ಲ ಮುಗಿಸ್ಕೊಂಡು ನಿಧಾನಕ್ಕೆ ಬನ್ನಿ. Thank you doctor.
Come on, sit down. Darling Nancy, one cup special coffee with love. ನಾನೇ ಪ್ರಿಪೇರ್ ಮಾಡಿರೋದು. Come on, have it.
ಓಹೋ ಡಾಕ್ಟರ್, ನೋಡಿದ್ರ? ಪೇಪರ್ನಲ್ಲಿ ನಮ್ ಫೋಟೋ ಬಂದ್ಬಿಟ್ಟಿದೆ. ಪೇಪರ್ನಲ್ಲಿ ನಮ್ ಫೋಟೋ, ಪೇಪರ್ನಲ್ಲಿ ನಮ್ ಫೋಟೋ, ಪೇಪರ್ನಲ್ಲಿ ನಮ್ ಫೋಟೋ.
ನಮ್ಮೂರ್ ಜನದ ಫೋಟೋ ಪೇಪರ್ ಅಲ್ಲಿ ಬಂದ್ಬಿಟ್ಟಿದೆ. ನಾವೆಷ್ಟು ಫೇಮಸ್ ಅಲ್ಲ.
ಈ ಪೇಪರ್ನಲ್ಲಿ ಬಂದಿರೋ ಫೋಟೋ ನಮ್ದಲ್ಲ.
ಹ್ಮ್, ಸ್ವಲ್ಪ ನಿಮ್ ತರನೇ ಇದಾರಲ್ಲ.
ಗಣೆ, ಅವನು ಸ್ಕ್ರೂನ ಲೂಸ್ ಮಾಡಿಲ್ಲ ಅಂದ್ರೆ ನಮಗೆ ಸಮಸ್ಯೆ. ಮೊದ್ಲು ಅವನ ಟೈಟ್ ಮಾಡಿಸು.
ಡಾಕ್ಟರ್, ನಿನ್ನ ಮರೆಯಲಾರೆ,
ನಾ ನಿನ್ನ ಮರೆಯಲಾರೆ,
ಎಂದೆಂದು ನಿನ್ನ ಬಿಡಲಾರೆ ಚಿನ್ನ ನೀನೇ ಪ್ರಾಣ ನನ್ನಣೆಗೂ ನಿನ್ನ ಮರೆಯಲ.
ಬಿಡಲಾರೆ ಚಿನ್ನ ನೀನೇ ಪ್ರಾಣ ನನ್ನಾಣೆಗೂ ನಿನ್ನ ಮರೆಯ. ಯಾಕೆ, ಏನಾಯ್ತು?
ಅಯ್ಯೋ, ಚುಚ್ಚುತ್ತಾ ಇದೆ.
ಓ ನಾನು ನುಣ್ಣಗೆ ಶೇವ್ ಮಾಡ್ಕೊಂಡು ನೀಟಾಗಿ ಬಂದ್ಬಿಡ್ತೀನಿ. Okay? Low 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 Nancy. Oh Nancy, some confusion. Mirror ಅಲ್ಲಿ ನನ್ ಕ್ಯಾಪೇ ಕಾಣ್ತಾ ಇಲ್ಲ. ಓ I am sorry dear, I am sorry. Oh, again confusion. Cap ಉಲ್ಟಾ ಆಗಿದೆ. Oh. Nancy, what is this? ಎರಡೆರಡು ರೇಸರ್ ಕಾಣ್ತಾ ಇದೆ, ಎರಡೆರಡು.
ಎರಡ್ ಕಣ್ಣಿದ್ಯಲ್ಲ ಡಾರ್ಲಿಂಗ್, ಅದಕ್ಕೆ ಎರಡೆರಡು ಕಾಣುತ್ತೆ. ಇದನ್ ಕುಡ್ದ್ಬಿಡಿ, ಎಲ್ಲ ಸರಿ ಹೋಗುತ್ತೆ. ಹ್ಮ್, ನಾನಿದ್ರ ನನ್ ಲವ್ ನ ಮಿಕ್ಸ್ ಮಾಡಿ ಕೊಟ್ಟಿದ್ದೀನಿ, ಬೇಡ ಅಂತೀರಾ?
ಓ ಸಾರಿ. ಮರೆಯಲಾರ.
ಏನ್ ಕನ್ಫ್ಯೂಷನ್ ಡಾರ್ಲಿಂಗ್. ಡಾಕ್ಟರ್, ಇವರಿಗೆ ಗಡ್ಡ ಬೆಳ್ಬಿಟ್ಟಿದೆ ಕೆನ್ನೆ ಮೇಲೆ. ಗಡ್ಡ ಕೆನ್ನೆ ಮೇಲೆ ಬೆಳೀತೆ, ಇನ್ನೆಲ್ ಬೆಳೆಯುತ್ತೆ ಸಿಸ್ಟರ್?
ಮಾಡ್ಕೊಂಡ್ರೆ ಇವ್ರಿಗೆ ಇಷ್ಟು ಬೇಗ ಯಾಕೆ ಗಡ್ಡ?
ನಾವು ಸ್ನಾನ ಮಾಡ್ಕೊಂಡ್ ಬರ್ತೀವಿ ಡಾಕ್ಟರ್.
ಆ ಜುಲ್ಲು ಈ ಹೋಲಿಂದ ಬಗ್ ನೋಡ್ತಾನೆ.
ಕುಡಿ ನನ್ನ ಮಗನೇ, ಇನ್ಮೇಲೆ ಯಾವ ತೂತಿಂದನೂ ನೀನ್ ಬಗ್ ನೋಡಬಾರ್ದು.
अरे अली, वो तीन आदमी का जो फोटो दिखाया था ना, उन तीनों को पकड़ के लाना।
हाँ। अरे उन तीनों को क्या, उन तीनों के मुर्दे लेकर आऊंगा।
मारना नहीं मेरे बाप, जिंदा लाना, जिंदा। <laughs> ಹೆಂಗ ಅವ್ನು ನೋಡ್ದ, ಹಿಂಗ ಆರಡಿ, ಹಿಂಗ ಮೂರಡಿ.
ದುಬೈಯಿಂದ ದುಡ್ಡು ತರಿಸ್ಕೊಳ್ಳೋದು, ಟೆರರಿಸ್ಟ್ ಕೆಲಸ ಮಾಡಿಸಿ ದೇಶಕ್ಕೆ ದ್ರೋಹ ಮಾಡೋದು, ಗಂಡನೇ ಹೆಂಡತಿನ ಕಿಡ್ನಾಪ್ ಮಾಡೋದು, ಇದೆಲ್ಲ ನಮ್ಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀರಾ? ಕೂತ್ಕೊಳ್ಳಿ.
ನಮಸ್ಕಾರ ಸರ್.
ಕೂತ್ಕೋ ಕೂತ್ಕೋ.
Sit down.
Sir, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಸರ್.
ಏನ್ರಿ ಸಮಥಿಂಗ ಲಂಚ ಕೊಡ್ತೀರೇನ್ರಿ? ಇದೇನ್ ಪೆಟ್ಟಿ ಕೇಸ?
ಸಾರ್, ಪೆಟ್ಟಿ ಕೇಸ್ ಅಲ್ಲ ಸರ್, ನಮ್ಮ ಟೋಟಲ್ ಡೀಲ್ ಅಲ್ಲಿ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಹೌದು ಸರ್. Twenty five percent ಏನ್ ತಿಳ್ಕೊಂಡಿದ್ದೀರಾ? ಸುಬ್ಬಯ್ಯ ಇನ್ಸ್ಪೆಕ್ಟರ್ ಅಂದ್ರೆ ಮಿನಿಮಮ್ ಫಿಫ್ಟಿ ಫಿಫ್ಟಿ ಮಸ್ಕಾ ಚಸ್ಕಾ ಡೀಲ್ ಓಕೆ
ಸರ್.
ನೀವು ಲಂಚ.
Three nought three super lotto lottery ಹೊಡೆದಿದೆ. ಸಾಧಾರಣವಾಗಿಂತ ಲಾಟ್ರಿ ಹೊಡೆಯೋದು ಸೌತೆಕಾಯಿ ಮಾರೋರ್ಗು ಪಾನಿಪುರಿ ಮಾರೋರ್ಗು. ಒಪ್ಕೋ, ನಿಂಗೂ ಒಂದ್ ಶೇರ್ ಕೊಡ್ತೀನಿ.
ಇಂಥ ಅನ್ಯಾಯ ದುಡ್ಡು ನನಗೆ ಬೇಕಾಗಿಲ್ಲ ಸರ್.
ನೋಡು, ಸ್ವಲ್ಪ ಯೋಚನೆ ಮಾಡು.
ಇಂಥ ಹೇಳ್ತಿನೋ ಕೆಲಸ ನಾನು ಮಾಡಲ್ಲ. ನಾನು ಬರ್ತೀನಿ. ನಮಸ್ಕಾರ.
ನಮಸ್ಕಾರ.
ಈ ಸೆಲ್ಯೂಟು ನಿಮ್ಗಲ್ಲ, ನಿಮ್ ಡ್ರೆಸ್ಗೆ. ನಿಮ್ಮಂಥವ್ರಿಂದಾನೇ ನಮ್ಮ ಡಿಪಾರ್ಟ್ಮೆಂಟು ಹಾಳಾಗಿರೋದು. ಮೊದಲು ಡ್ರೆಸ್ ಕಳ್ಸಿ ಹಾಕಿ.
ಏ ವಗಯ, ಅವತ್ತು ನಿಮ್ಮನ್ನ ಸ್ಟೇಷನ್ ಅಲ್ಲಿ ನೋಡಿದಾಗಲೇ ಅನ್ಕೊಂಡೆ ನೀವು ಭಾರಿ ಕೂಡ ಅಂತ.
ಸರ್, ಅವರು ಅವರು
ಇನ್ಎಕ್ಸ್ಪೀರಿಯನ್ಸ್ ಫೆಲೋ, ಬದುಕೋ ದಾರಿ ಗೊತ್ತಿಲ್ಲ. ಐದು ಜನ ಹೆಣ್ಮಕ್ಳಿದ್ರೆ ಗೊತ್ತಾಗ್ತಿತ್ತು ಬದುಕೋದು ಹೇಗೆ ಅಂತ.
ಹೋಗ್ಲಿ ಬಿಡಿ ಸರ್, ಇಷ್ಟೊತ್ತಲ್ಲಿ ತಾವೇನ್ ಕುಡಿತೀರಾ?
ಅಯ್ಯೋ ಸ್ವಾಮಿ, ಏನ್ ಕೊಟ್ರು ಕುಡಿತೀನಿ, ತುಂಬಾ ಬಾಯಾರಿಕೆ ಆಗ್ಬಿಟ್ಟಿದೆ.
ಸಾರ್ ಸಾರ್ ವಿಸ್ಕಿ ತಗೊಳ್ಳಿ ಸಾರ್.
ಆ ಕೊಡಿ ಕೊಡಿ ಕೊಡಿ.